ಹೀರೋನ ಪ್ರೆಸೆಂಟೇಷನ್ ಚೆನ್ನಾಗಿ ಮಾಡಬೇಕು ಅಂದರೆ ಒಂದಿತ್ತು. ಯಾಕಂದರೆ ಫಸ್ಟ್ ಟೈಮ್ Dhruva Sarja ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಅವ್ರನ್ನ ಮಾಸಾಗಿ ಅವ್ರನ್ನ ಹೆಂಗೆ ನಾವು ಪ್ರೋಟ್ರೆ ಮಾಡ್ತೀವಿ, ಅವ ಹೆಂಗೆ ಯಾವ ಇದರಲ್ಲಿ ಚೆನ್ನಾಗಿ ಕಾಣ್ತಾರೆ, ಹೆಂಗಿರುತ್ತೆ, ಈ ಥರದ್ದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು ದೊಡ್ಡದು ಅಂದರೆ ಅದನ್ನು ಡೀಟೇಲಾಗಿ ವರ್ಕ್ ಮಾಡ್ಬೇಕಂತೇಳಿ ಅದ್ರ ಮೇಲೆ ಫೋಕಸ್ ಮಾಡ್ತಾಯಿದ್ವಿ.
ಮೋಹನ್ ಹೈದ್ರಾಬಾದ್ಗೆ ಹೊರ್ಟು ಬರೋಣ, ಒಂದು ಜೈಲ್ ಸೆಟ್ನ ನೋಡ್ಬಿಟ್ಟು ಅಲ್ಲಿರೋದನ್ನು ಸ್ವಲ್ಪ ರೆಡಿ ಮಾಡಿಕೊಡ್ಬೇಕು, ನೀವು ಅದನ್ನು ರೆಡಿ ಮಾಡಿಕೊಡ್ಬೋದಾ, ಬಂದು ನೋಡಿ ಅದನ್ನು, ಯಾಕಂದರೆ ಅದು ಮೇಜರ್ ಎಪಿಸೋಡು, ಇಂಟ್ರಡಕ್ಷನ್ ಇರೋದು ಇದೆಲ್ಲ ಇದೆ ಅಂತ. ಸರಿ, ಅಲ್ಲಿ ಆದಾಗ ಅಲ್ಲಿಗೆ ಫಿಕ್ಸ್ ಆದ್ವಿ.
ಆ್ಯಕ್ಷನ್ನು ಮೈ ಜುಮ್ ಅನ್ನೋ ಥರ ಇರ್ಬೇಕು. ಸುಮ್ಮನೆ ಹೋಗ್ಬಿಟ್ಟು ಹಿಂಗೆ ಮಾಡಿದ್ರಾಗಲ್ಲ. ಮೈ ಜುಮ್ ಅನ್ನೋ ಥರದ್ದು ಏನಾಗಬೇಕಂದ್ರೆ ಅದಕ್ಕೆ ರಿಸ್ಕ್ ತೊಗೊಂಡಿದ್ದೀವಿ ನಿಜವಾಗ್ಲೂ. ಹೆಂಗಂದರೆ ಈ ಶಾರ್ಟ್ ಅಚೀವ್ ಮಾಡೋದ್ವಾ ಅನ್ನೋ ಥರ ಪ್ರತಿ ಒಂದೊಂದು ಸೆಕೆಂಡು ಅನ್ಸೋದು. ಒಂದೊಂದು ಶಾರ್ಟ್ ತೆಗೆದಾಗಲೂ ವಾವ್ ಏನಿದೆ, ಏನಾದ್ರು ಹಿಂಗೆ ಹಿಂಗೆ ಮಾಡಿಬಿಟ್ವಾ ಅಂತ ಹೇಳ್ಬಿಟ್ಟು.
ಕೊನೆಗೆ ನಾನೇನು ಮಾಡ್ತೀನಿ, ಸರ್ ನಾವೊಂದು ಚಾಲೆಂಜಿಂಗ್ ಆಗಿ ತೊಗೊಳ್ಳೋಣ, ಈ ಜೈಲ್ ಸೆಟ್ನ ನಾನು ನಿಮಗೆ ಬೆಂಗಳೂರಲ್ಲೇ ಹಾಕ್ಕೊಡ್ತೀನಿ ಅಂತ. ನಾನು ನನಗೆ ಜಾಗ ಕೊಡಿ ಸರ್, ನಾನು ಮಾಡ್ತೀನಿ ಅಂತ. ಕೊನೆಗೆ ಒಂದು ಜಾಗ ಎಲ್ಲ ಆದಮೇಲೆ ಉದಯ್ ಸರ್ಗೆ ಪರಿಚಯ ಅಂತಂದರೆ ಉದಯ್ ಸರ್ಗೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಜಾಗ ನಮಗೆ ಸೀಗೆಹಳ್ಳಿ ಅನ್ನೋ ಒಂದು ಬೆಂಗಳೂರಿನಲ್ಲಿ ಆ ರೋಡ್ನಲ್ಲಿ ಒಂದು ಜಾಗ, ಒಂದು ಹದಿನೆಂಟು ಎಕರೆ ಜಾಗ ಸಿಕ್ತು. ಅದಕ್ಕೊಂದು ಮಿನಿಯೇಚರ್ ಅಂತ ರೆಡಿ ಮಾಡ್ತೀನಿ ನಾನು. ತೊಗೊಂಡೋಗಿ ಟೇ ಟೇಬಲ್ ಮೇಲೆ ಆ ಮಿನಿಯೇಚರ್ನ ಇಡ್ತೀನಿ, ಜೈಲು ಹೆಂಗೆ ಬರುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲರೂ ಸರ್ಪ್ರೈಸಾಗಿ ಒಂದು ಹತ್ತು ನಿಮಿಷ ಆ ಮಿನಿಯೇಚರ್ನ ನೋಡ್ತಾರೆ. ನೋಡ್ಬಿಟ್ಟು, ಇಲ್ಲ ಈ ಥರ ಸೆಟ್ ಹಾಕ್ತೀರಾ ಅಂತೇಳಿದ್ರೆ ನಾವು ನೀವು ಅಂದ್ಕೊಂಡಿದ್ದ ಬಜೆಟ್ ದಾಟಿದ್ರೂ ಪರವಾಗಿಲ್ಲ ಮಾಡಿ ಅಂತ ಫಸ್ಟ್ ನನಗೆ ಉದಯ್ ಸರ್ ಧೈರ್ಯ ಕೊಡ್ತಾರೆ.
ಧ್ರುವ ಅವರ ಡೆಡಿಕೇಶನ್ ಅಂದರೆ ಪ್ರತಿ ಶಾಟ್ ಆದಮೇಲೆ ಅದನ್ನು ಅಂದರೆ ಒಂದು ಶಾಟಿಗೂ ಸಿಕ್ಕಾಪಟ್ಟೆ ಟೈಮ್ ತೊಗೊಳ್ತಾ ಇರುತ್ತೆ. ಒಂದು ಪೇಷನ್ಸ್ ಬೇಕು. ಅಂದರೆ ಯೂಸಲಿ ಒಂದು ಏನೋ ಲೈಟ್ ಆಯಿತು, ಇದಾಯಿತು, ಇರಿಟೇಷನ್ ಆ ಥರ ಏನು ಪ್ರತಿಯೊಂದು ಶಾಟ್ ಬೆಸ್ಟ್ ಬರೋವರೆಗೂ ಅವ್ರ ಹಿಂದೆ ಬೀಳ್ತಾಯಿದ್ರು.
ನನಗೆ ಗೊತ್ತಿರೋಂಗೆ ಇಡೀ ಇಂಡಿಯಾ ಇಂಡಿಯನ್ ಮೂವೀಸಲ್ಲಿ ಈ ಶವರ್ ಫೈಟ್ ಅನ್ನೋದು, ಶವರ್ ಸೆಟ್ ಅನ್ನೋದು ಒಂದು ಹಾಲಿವುಡ್ ರೇಂಜಲ್ಲಿ ಹಾಕಿದ್ದೀವಿ. ಅದನ್ನು ಫಸ್ಟ್ ಡೇ ಆನ್ ಮಾಡಿಬಿಟ್ಟು ತೋರಿಸ್ದೆ. ಆ ಸೌಂಡು, ಆ ಪ್ರೆಷರು, ಆಮೇಲೆ ಆ ಎನ್ವೈರ್ಮೆಂಟ್, ಆ ಕ್ರಿಯೇಟ್ ಮಾಡಿರೋದು ಹೆಂಗಿತ್ತು, ಪಕ್ಕಾ ಜೈಲ್ ಟೆಕ್ಸ್ಚರ್.
ನಾವು ಅಂಥ ಸ್ಟಾರ್ಗಳ ಜೊತೆ ವರ್ಕ್ ಮಾಡಬೇಕಾದ್ರೆ ನಾವು ಹೆಂಗೆ ಪ್ರಿಪೇರ್ ಆಗಬೇಕು, ನಮ್ಮ ಕಡೆಯಿಂದ ಅಟ್ಲೀಸ್ಟ್ ಡಬಲ್ ಆದರೂ ನಾವು ಕೊಡಬೇಕಲ್ವ. ಆ ಪ್ರೀತಿಯಿಂದ ಮಾಡಿದ ಸಿನಿಮಾ ಏನು ಮೂರು ಪಿಲ್ಲರ್ ಅಂದ್ಕೊಂಡಿದ್ದೇವಲ್ಲ, ಒಂದು ಎ ಪಿ ಅರ್ಜುನ್ ಆಗಲಿ, ನಮ್ಮ ಹೀರೋ ಆಗಲಿ, ಇಲ್ಲ ನಮ್ಮ ಪ್ರೊಡ್ಯೂಸರ್ ಆಗಲಿ, ಅವರು ಮೂರು ಮೂರು ಜನರ ಸಿನಿಮಾ ಪ್ರೀತಿ ಹಂಗಿಲ್ಲಾಗಿದ್ರೆ ಈ ಥರ ಸಿನಿಮಾ ಆಗ್ತಾಯಿಲ್ಲ.
ರಾಮ್ ಲಕ್ಷ್ಮಣ್ ಸರು ಆಲ್ರೆಡಿ ಅವರು ಬೆಳಗ್ಗೆನೆ ಬಂದು ರಿಹರ್ಸಲ್ ಮಾಡೋದಕ್ಕೆ ಬೆಳಗ್ಗೆನೆ ಬಂದುಬಿಟ್ಟಿದ್ದಾರೆ. ನಾನು ಸ್ವಲ್ಪ ಹೊರಗಡೆ ಹುಡುಗರಿಗೆಲ್ಲ ಡಮ್ಮಿ ಐಟಮ್ಸ್ಗಳೆಲ್ಲ ಮಾಡ್ಸೋಕ್ಕೆ ಹೇಳ್ಬಿಟ್ಟು ಸ್ವಲ್ಪ ಹೋಸ್ಟರ್ ಸೆಟ್ಗೆ ಆಲ್ರೆಡಿ ಅವ್ರು ಒಳಗಡೆ ಇರೋರು. ನಾನು ಒಳಗಡೆ ಎಂಟ್ರಿ ಆಗ್ತಾ ಇದ್ದಾಗೆ ಇಬ್ಬರು ಎದ್ದು ನಿಂತ್ಕೊಂಡು ಕೈ ಮುಗಿರು ನನಗೆ. ಇದು ಸತ್ಯ ಘಟನೆ, ಇದು ಕೈ ಮುಗಿರು. ನನಗೆ ಮೈ ಜುಮ್ಮನ್ ಮಾಡ್ತೀವಿ, ಇಂಥ ದೊಡ್ಡ ಸಾಹಸ ಕಲಾವಿದರು ಇವರು ಎಷ್ಟು ಸಿನಿಮಾ ಮಾಡಿದ್ರು. ನಂದು ಹೆಚ್ಚು ಕಮ್ಮಿ ನೂರ ಎಂಬತ್ತೈದು ಸಿನಿಮಾ ಆಗಿದೆ. ನೂರ ಎಂಬತ್ತೈದು ಸಿನಿಮಾದಲ್ಲಿ ನನಗೆ ಈ ಸ್- ಈ ಮಾರ್ಟಿನ್ ಸಿನಿಮಾದ ಸೆಟ್ಗಳು ಎಂಥ ಅನುಭವ ಕೊಡ್ತು ಅಂತ ಹೇಳಿದ್ರೆ, ನಾನು ನಿಜಲ್ಲೂ ಯಾವುದೋ ಒಂದು ಹಾಲಿವುಡ್ ಮೂವಿ, ಇಂಗ್ಲೀಷ್ ಮೂವಿಗೆ ವರ್ಕ್ ಮಾಡ್ತಾ ಇರೋ ಥರ ಅನುಭವಗಳಾಗೋಯ್ತು.
ಇದೆಲ್ಲ ನಾವು ಟೆಕ್ನಿಷಿಯನ್ ಇಷ್ಟೆಲ್ಲ ನಾವು ಖುಷಿಯಿಂದ ಈ ಸಿನಿಮಾ ಮಾಡಿದ್ದೀವಿ, ಇದನ್ನು ಯೂಸ್ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ ಅಂತ ಹೆಮ್ಮೆ ಪಡಬೇಕಂದ್ರೆ ಅದ್ರ ಹಿಂದೆ ಆ, ನಮ್ಮ ನಿರ್ಮಾಪಕರ ಶ್ರಮ ಮತ್ತು ನಿರ್ಮಾಪಕರ ಆ, ಆ, ಸಾಹಸ ಇದೆ. ಓಕೆ, ಈಗ ಆ್ಯಕ್ಷನ್ ಬಗ್ಗೆ ಹೇಳ್ತಾನೆ ಹೇಳ್ತಾನೆ ಇಷ್ಟು ನೂರು ದಿನ ಶೂಟಿಂಗ್ ಮಾಡಿದ್ರಂತೆ ಹಂಗೆ ಹಿಂಗೆ ಅಂತ ಹೇಳಿದಾಗ ಸಾಂಗ್ ಅವ್ರು ನಾವೇನು ಕಮ್ಮಿನಾ ಅನ್ನೋ ಥರದಲ್ಲಿ ಮಾಡಿದ ಸಾಂಗು ನಮ್ಮ ಹೀರೋ ಅವರ ಇಂಟ್ರಡಕ್ಷನ್ ಸಾಂಗು.
ಕಾರ್ಪೆಂಟರ್ಸ್ ಆಗಲಿ, ನಮ್ಮ ಆರ್ಟ್ ಅಸಿಸ್ಟೆಂಟ್ಗಳಾಗಲಿ, ಪೇಂಟರ್ಸ್ ಆಗಲಿ, ಮೋಲ್ಡರ್ಸ್ ಆಗಲಿ, ಥರ್ಮೋಕಲ್ ಆರ್ಟಿಸ್ಟ್ ಆಗಲಿ, ಆಮೇಲೆ ಎಲ್ಲರೂ ಪಕ್ಕ, ಯಾರು ಒಬ್ಬರನ್ನ ಆಚೆಯಿಂದ ಕರೆಸಿಲ್ಲ, ಎಲ್ಲ ನಮ್ಮ ಪಕ್ಕ ಕರ್ನಾಟಕದವರು ಸ್ಟ್ರೀಟ್ ಸೆಟ್ ಹಾಕಿದ್ದು, ಮಾರ್ಕೆಟ್ ಸೆಟ್ಟು. ನನಗೆ ಇದರಲ್ಲಿ ಹೊಸ ಅನುಭವ ಏನಂದರೆ, ನಾನು ಸ್ಟ್ರೀಟ್ ಸೆಟ್ಸು ಸಾಕಷ್ಟು ಹಾಕಿದ್ದೀನಿ, ಸುಮಾರು ಸಿನಿಮಾಗಳಿಗೆ ಹಾಕಿದ್ದೀನಿ, ಲೆಕ್ಕ ಇಲ್ಲ. ಈ ರೆಡಿ ಸ್ಟ್ರೀಟ್ ಇರೋವಂಥ ಸ್ಟುಡಿಯೋಗಳಿಗೆ ಹೋಗಿದ್ದೀವಿ. ಬಟ್ ಇದು ಏನಂದರೆ, ನಿಮಗೆ ಪ್ರತಿಯೊಂದು ಸ್ಟ್ರೀಟಲ್ಲಿ ಎಲ್ಲಿಂದ ಎಲ್ಲಿಗೆ ಕ್ಯಾಮ್ರಾ ಆ್ಯಂಗಲ್ ಇಟ್ರೂ ಹೆಲ್ಪ್ಫುಲ್ ಆಗಿರುತ್ತೆ. ಹೀಗೆ ಈಗ ಒಂದು ಈ ಥರ ಹೇಳ್ತಾ ಹೋದರೆ ಮಾರ್ಟಿನಲ್ಲಿ ತುಂಬ ಮೈ ರೋಮಾಂಚನಗೊಳ್ಳುವಂಥ ಸೆಟ್ಸ್ಗಳು ಎಕ್ಸ್ಟ್ರಾರ್ಡಿನರಿ ಇದೆ. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ, ನನ್ನ ಇಷ್ಟು ವರ್ಷದ ಅನುಭವದಲ್ಲಿ ಮಾರ್ಟಿನ್ ಸಿನಿಮಾದಲ್ಲಿ ನಾನು ಸಾಕಷ್ಟು ಕಲ್ತ್ನ ಅನಿಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.